ಸೊ ಇವಾಗ ನಾನು ನನ್ನ ಫ್ರೆಂಡು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಅವ್ರನ್ನ ಮಲಗಿಸಿ, ನನ್ನ ಮಗಳು ಮಲಗಲ್ಲ ಪಾಪ, ಅವ್ರದ್ದೊಂದು ಚಿಕ್ಕ ಪಾಪು ಇದೆ, ಅದು ಮಲಗಿದೆ, ಅದ್ರ ಜೊತೆ ಅವ್ರ ದೊಡ್ಡ ಮಗಳು ಕೂಡ ಮಲಗಿದ್ಲು. ಸೊ ಹಾಗೆಯೇ ನಾವು ಈ ಬ್ರಿಡ್ಜ್ ಮೇಲೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ರೆಸಾರ್ಟಿಂದ ಬ್ರಿಡ್ಜಿಗೆ, ಸಾರಿ, ಈ ಓಷನ್ಗೆ ಒಂದು ಕನೆಕ್ಟಿವಿಟಿ ಬ್ರಿಡ್ಜ್ ಇದು. ಸೊ ನಾವು ಈ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ ಇವಾಗ. ಧೃತಿ, ಆ ಕಡೆ ಎಲ್ಲ ಹೋಗ್ಬೇಡಮ್ಮ, ಬೇಡ, ನನ್ಗೆ ಭಯ ಆಗುತ್ತೆ. ನನಗೆ ನೀರಂದ್ರೆ ಸ್ವಲ್ಪ ಭಯ, ಬಟ್ ಕೃಷ್ಣನ ಹೆಸರು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಈಗ
ನನ್ನ ಫ್ರೆಂಡಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಹಿಂದೆ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ ವ್ಯೂ ಮಾತ್ರ, ತುಂಬಾ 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 ಇಷ್ಟ ಆಯ್ತು ನನಗೆ. ಇದರ ಹೆಸರು ಬಂದ್ಬಿಟ್ಟು ರೀವಾ ಗೋಲ್ಡ್ ಕೋಸ್ಟ್ ಇದು, ಜಸ್ಟ್ ರೀವಾನಾ, ರೀವಾ ರೆಸಾರ್ಟ್ ಅಂತ ಇದು. ಅರಂಬೋಲ್ ಬೀಚ್ ಹತ್ರ ಬರುತ್ತೆ. ಇವ್ರದೇ ಪ್ರೈವೇಟ್ ಬೀಚ್ ಕೂಡ ಇದೆ, ಹಾಗೇನೆ ಇದೊಂದು ಲೇಕ್ ಕೂಡ ಇದೆ ಇವ್ರದ್ದು. ನೋಡಿ, ನಾವೀಗ ಲೇಕ್ ಮೇಲೇನೆ ನಡೀತಾ ಇರೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಬ್ರಿಡ್ಜು.
ಲಾಸ್ಟ್ ಟೈಮ್ ಆ ಕಡೆ ಹೋಗಿದ್ವಿ.
ಹೌದು, ಲಾಸ್ಟ್ ಟೈಮ್ ಆ ಕಡೆ ಹೋಗಿದ್ವಿ ನಾವು. ಇಲ್ಲಿ ಲಾಸ್ಟ್ ಟೈಮ್ ಬಂದಿದ್ವಿ, ಇಲ್ಲಿ ಕೆಲವು ಫೋಟೋಸ್ ಕೂಡ ತೆಗೆಸ್ಕೊಂಡಿದ್ವಿ ನಾವು. ಬಟ್ ಈ ರೆಸಾರ್ಟ್ ಏನು ಬುಕ್ ಮಾಡಿರ್ಲಿಲ್ಲ ನಾವು, ಬಟ್ ಈ ಸತಿ ಮಾಡಿದೀವಿ. We are having a wonderful stay. ಊಟ ಕೂಡ ತುಂಬ ಚೆನ್ನಾಗಿತ್ತು. ನಾನು ಆಗಲೇ ತೋರಿಸ್ದಂಗೆ ನಾವು ಏನದು ವೆಜ್ ಹಾಂಡಿ, ಪನ್ನೀರ್ ಬಟರ್ ಮಸಾಲಾನ ಅಥವಾ ಟಿಕ್ಕಾ ಮಸಾಲಾನೋ ಮಾಡಿದ್ವಿ.
ನಾವು ಆಹಾ, ಪನೀರ್ ಬಟರ್ ಮಸಾಲ.
ಆಮೇಲೆ ಬಟರ್ ಮಸಾಲ, ಹಾಗೇನೆ ರೋಟಿ ಮತ್ತು ತಂದೂರಿ ರೋಟಿ ಮತ್ತು ಫುಲ್ಕಾಗಳನ್ನು ಆರ್ಡರ್ ಮಾಡಿದ್ವಿ. ತುಂಬ ಯಮ್ಮಿಯಾಗಿತ್ತು.
ನಂಗೆ ತಂದೂರಿ ರೋಟಿ ಜಾಸ್ತಿ ಇಷ್ಟ.
ರೇಟ್ ಹಾಗೇನೆ ಇದೆ. ಐ ಥಿಂಕ್ ಇದು ಸ್ವಲ್ಪ ಕಾಸ್ಟ್ಲಿ ಹೋಟೆಲ್ ಆಗಿರೋದ್ರಿಂದ ಅದ್ರ ತಕ್ಕನಂಗೆ ರೇಟ್ಸ್ ಕೂಡ ಇದೆ.
ಗಿಡ.
ಬಟ್ ಊಟನೂ ಹಾಗೆ ಇದೆ, ಏನು ಮಾತಾಡೋಂಗಿಲ್ಲ. ಧೃತಿ, can come center of this carpet?
ಹಾ,
You will also be covered that way. Where is Lakshmi aunty?
ಅವರಲ್ಲೇ ಇದ್ದಾರೆ.
ನನ್ನ ಫ್ರೆಂಡ್ ಕ್ಯಾಪ್ಚರ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಿಧಾನಕ್ಕೆ. ನಾನು ನಿಮ್ಗೆ ಜಸ್ಟ್ ಒಂದು ವ್ಯೂ ತೋರಿಸ್ತೀನಿ. ನಾನು ಬ್ರಿಡ್ಜ್ ದಾಟ್ಕೊಂಡು ಬಂದೆ ನೋಡಿ, ಇಲ್ಲಿ ವ್ಯೂ ಈ ಥರ ಇದೆ. ಕಮ್ ಲಕ್ಷ್ಮಿ, ರೆಡ್ ಕಾರ್ಪೆಟ್ ನಿಮಗೆ ಹಾಸಿರೋದು. ಆ್ಯಕ್ಚುಲಿ ನಾವು ಈ ರೆಸಾರ್ಟ್ ಮಾಡಬಾರ್ದು ಅಂತ ಇದ್ವಿ, ದೂರ ಆಗ್ಬಿಡುತ್ತೆ ಊರಿಂದ, ಮಕ್ಕಳು ಎಂಟರ್ಟೈನ್ ಆಗಲ್ಲ ಅಂತ.
ಮಮ್ಮ, ಒಂದು ಸ್ಯಾಂಡ್ ಕಾಸಲ್ಸ್ ತಗೊಂಬರ್ತೀನಿ.
Wait wait.
Sand castle.